Kollegala ಈ ಹೆಸರು ಕೇಳಿದ ತಕ್ಷಣ ಎಲ್ಲರ ತಲೆಗೂ ಬರೋದು ಒಂದೇ, ಮಾಟ ಮಂತ್ರ. ಈ ರೀತಿ ಯಾರ್ಯಾರ ತಲೆಯಲ್ಲಿ ಇದೆಯೋ ಅಂಥವ್ರಿಗೆ ಈ ವಿಡಿಯೋ ಅರ್ಪಣೆ. ನಾನು ಕೂಡ ಕೊಳ್ಳೇಗಾಲದಲ್ಲೇ ಬೆಳೆದಿರೋನು, ನಾನು ಕೊಳ್ಳೇಗಾಲದವನೇ. ನಾವು ಬೇರೆ ಊರಿಗೆ ಹೋದಾಗ, ಅಂದ್ರೆ ಕೊಳ್ಳೇಗಾಲದಲ್ಲಿರೋರು ಬೇರೆ ಊರಿಗೆ ಹೋದಾಗ ಅಂಥ ಜಾಗದಲ್ಲಿ ಯಾರು ಒಬ್ರು ಅಪರಿಚಿತರು ನಮಗೆ ಪರಿಚಯ ಆಗೇ ಆಗ್ತಾರೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಊರು ಯಾವುದು ಅನ್ನೋ ಒಂದು ಕ್ವಶನ್ ಕೇಳ್ತಾರೆ. ಅಲ್ಲಿವರೆಗೂ ಅಷ್ಟೇ ಚೆನ್ನಾಗಿರುತ್ತೆ. ಯಾವಾಗ ನಮ್ಮ ಬಾಯಿಂದ ನಮ್ಮೂರು ಕೊಳ್ಳೇಗಾಲ ಅಂತ ಹೇಳ್ತೀವೋ ಅಲ್ಲಿಂದ ನಮ್ಮ ನೋಡೋ ದೃಷ್ಟಿನೇ ಚೇಂಜ್ ಆಗುತ್ತೆ. ನಮ್ಮನ್ನೆಲ್ಲ ಏನೋ ಒಂಥರ ವಿಚಿತ್ರವಾಗಿ ನೋಡೋದು, ಏನೋ ಯಾವುದೋ ಬೇರೆ ಗ್ರಹದಿಂದ ಏಲಿಯನ್ಗಳು ಬಂದಂಗೆ. ಈಗ ನಾವು ಕೊಳ್ಳೇಗಾಲದವ್ರು ಅಂತ ಗೊತ್ತಾದ್ಮೇಲೆ ನಮ್ಮನ್ನ ಮಾತಾಡ್ಸೋ ರೀತಿ ಹೆಂಗಿರುತ್ತಪ್ಪ ಅಂತಂದ್ರೆ, ಓ ನೀವು ಕೊಳ್ಳೇಗಾಲದವ್ರಾ, ನಿಮ್ಮಿಂದ ಸ್ವಲ್ಪ ದೂರ ಇರ್ಬೇಕಪ್ಪ, ಮೊದಲೇ ಮಾಟ್ಗಾರರು ನೀವು, ಜೇಬಿಲ್ ನಿಂಬೆಹಣ್ಣು ಇಟ್ಟಿದ್ಯಾ, ಸರಿ ಮಾಟ ಮಂತ್ರ ಮಾಡೋದಲ್ಲ ಎಲ್ಲಿ ಕೊಳ್ಳೇಗಾಲದಲ್ಲಿ ನೀನ್ ನೋಡಿದ್ಯಾ, ಹೆಂಗ್ ಮಾಡ್ತಾರೆ ಮಾಟ ಮಂತ್ರನ? ಈ ಮಾಟ ಮಂತ್ರ ಅಂದ್ರೆ ನಿಜಲ್ಲೂ ವರ್ಕ್ ಆಯ್ತಾವೆಲ್ಲ. ಈ ಅಮಾವಾಸ್ಯೆ ದಿನ ಸ್ಮಶಾನಕ್ಕೆ ಹೋಗ್ಬಿಟ್ಟು ಹೆಣಗಳನ್ನೆಲ್ಲ ತೆಗೆದ್ಬಿಟ್ಟು ಅದೇನೋ ಮಾಟ ಮಂತ್ರ ಮಾಡ್ತಾರಂತೆ, ನಿಜನಾ? ಎಷ್ಟು ತಗೋಬೋದು ಮಾಟ ಮಂತ್ರ ಮಾಡ್ಸಕ್ಕೆ? ಬರೀ ಅವ್ರು ಹಾಕೋ ಬಟ್ಟೆ ಕೂದಲು ತಂದ್ಕೊಟ್ರೆ ಸಾಕಂತೆ, ಅವ್ರು ಹೇಳ್ದಂಗೆ ಕೇಳ್ತಾರಂತೆ. ಹೌದಾ, ಹಂಗೆಲ್ಲ ಮಾಡ್ತಾರ? ಯಪ್ಪ, ಇವ್ರು ಕೇಳೋ ಕ್ವಶನ್ಗಳು ಒಂದ ಎರಡ, ನಾನ್ ಸ್ಟಾಪಲ್ಲಿ ಕೇಳ್ಕೊಯ್ತಾರ ಕ್ವಶನ್ಗಳನ್ನ, ಸ್ಟಾಪೇ ಇರಲ್ಲ. ಇವ್ರುಗಳೆಲ್ಲ ಕೇಳೋ ಕ್ವಶನ್ ನೋಡಿದ್ರೆ ನನಗೆ ಡೌಟ್ ಆಗ್ಬಿಡುತ್ತೆ, ನಮ್ಮೂರಲ್ಲಿ ಹಿಂಗೆಲ್ಲ ಮಾಡ್ತಾರ ಗುರು ಅಂತ. ಅಲ್ಲ, ದಿನ ಇರೋ ನಮ್ಗಳಿಗೆ ಗೊತ್ತಿಲ್ಲ ಇಂಥ ವಿಚಾರಗಳು, ಇಷ್ಟೊಂದೆಲ್ಲ ತಿಳ್ಕೊಂಡಿರ್ತಾರೆ ನಮ್ಮೂರ್ ಬಗ್ಗೆ. ಇದನ್ನೆಲ್ಲ ದ್ಯಾವಂತಂದು ತಲೆಗೆ ತುಂಬೋದ್ನೋ ದೇವ್ರಿಗೆ ಗೊತ್ತು. ಈಗ ಯಾರ್ಯಾರ ತಲೆಯಲ್ಲಿ ಕೊಳ್ಳೇಗಾಲ ಅಂದ್ರೆ ಬರೀ ಮಾಟ ಮಂತ್ರ ಇದೆಯೋ ಅವ್ರ ಪ್ರಕಾರ ನಮ್ ಕೊಳ್ಳೇಗಾಲದಲ್ಲಿ ಇವರೆಲ್ಲ ಅಂದ್ರೆ ನಾವೆಲ್ಲ ಈ ಬೀದಿ ಬೀದಿಲು ಚಿಲ್ಲರೆ ಅಂಗಡಿಗಳು ಇರ್ತಾವಲ್ಲ, ಹಂಗೆ ಮಾಟ ಮಂತ್ರ ಮಾಡೋ ಅಂಗಡಿಗಳೆಲ್ಲ ಇರ್ತಾವೇನೋ ಅಂತ ನಮ್ಗೆ ಫೀಲ್ ಆಗ್ಬಿಡ್ಬೇಕು, ಹಂಗೆ ಹೇಳ್ತಾರೆ ಇವರು. ಇವಾಗ ನಾನು ಹೇಳಿದ್ ಯಾವುದೂ ಕೂಡ ನಾನು ಊಹೆ ಮಾಡ್ಕೊಂಡು ಹೇಳಿಲ್ಲ, ಇದೆಲ್ಲ ನಾನು ಬೇರೆ ಊರಿಗೆ ಹೋದಾಗ ನನ್ಗಾಗಿರುವಂಥ ಎಕ್ಸ್ಪೀರಿಯನ್ಸು. ಇದು ಬರೀ ನನ್ನ ಒಬ್ಬನಿಗೆ ಮಾತ್ರ ಆಗಿರೋದಲ್ಲ, ಈ ರೀತಿ ನಮ್ಮೂರಲ್ಲಿರೋ ಎಷ್ಟೋ ಜನಕ್ಕೆ ಈ ರೀತಿ ಅವಮಾನ ಆಗಿರುತ್ತೆ. ಆದರೆ ಯಾರು ಹೇಳ್ಕೊಳ್ಳಲ್ಲ, ಮನ್ಸಲ್ಲೇ ಬೈಕೊಂಡು ಹೋಯ್ತಾರ ಅಷ್ಟೆ. ನಾವು ಬೇರೆ ಊರುಗಳಿಗೆ ಹೋದಾಗ ನಮ್ಮನ್ನ ನೋಡೋ ರೀತಿ, ನೀವು ಕೊಳ್ಳೇಗಾಲದವರು ಯಾವಾಗಲೂ ಜೇಬಲ್ಲಿ ನಿಂಬೆಹಣ್ಣು ಇಟ್ಕೊಂಡಿರ್ತಾರ, ಅದು ಇದೆಲ್ಲ ಕೇಳಿ ಕೇಳಿ ನಾನು ಕೊಳ್ಳೇಗಾಲದವನು ಅಂತ ಹೇಳ್ಕೊಳಕ್ಕೆ ಬೇಜಾರಾಗ್ಬಿಟ್ಟಿತ್ತು. ಥೂ, ಯಾಕಾದ್ರೂ ಈ ದರಿದ್ರ ನನ್ನ ಮಗನ್ ಊರಲ್ಲಿ ಹುಟ್ಬಿಟ್ಟು ಅಂತ ಎಷ್ಟು ಬೇಜಾರಾಯ್ತಿತ್ತು ಮನ್ಸಿಗೆ ಅಂತಂದ್ರೆ, ಈಗ ಬೇರೆಯವರವರೆಲ್ಲ ಅವ್ರೂರ್ನ ಹೆಮ್ಮೆಯಿಂದ ಹೇಳ್ಕೊತಾರೆ, ಆ ರೀತಿ ನಮ್ಗೆ ಹೇಳ್ಕೊಳ್ಳೋ ಅವಕಾಶನೇ ಇಲ್ವಾ, ಆ ಭಾಗ್ಯನೇ ನಮ್ಗಿಲ್ವಾ ಅನ್ಸೋದು. ಇದನ್ನೆಲ್ಲ ಕೇಳಿ ಕೇಳಿ ನಾನೇನಾದ್ರು ಬೇರೆ ಕಡೆ ಹೋದಾಗ ಯಾರು ಕೇಳಿದಾಗ ನಾನು ಅದಕ್ಕೆ ನಮ್ಮ ಊರ ಹೆಸರು ಹೇಳ್ತಾನೆ ಇರಲಿಲ್ಲ, ಚಾಮರಾಜನಗರ ಅಂತ ಹೇಳ್ಬಿಡ್ತಿದ್ದೆ. ಯಾಕಂದ್ರೆ ಕೊಳ್ಳೇಗಾಲ ಅಂತಂದ್ರೆ ತಿರ್ಗಾ ಆಡ್ಕೋತಾರೆ, ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ. ನೀವೇನ್ ಬಿಡಪ್ಪ, ಒಂದೆರಡು ರೂಪಾಯಿ ನಿಂಬೆಹಣ್ಣು ತಕೊಂಡು ಒಂದ್ ಮಂತ್ರ ಹೇಳ್ಕೊಂಡು ಜೊತೆಗೆ ಒಂದು ಅರ್ಶಿನ ಕುಂಕುಮ ಮೆತ್ಕೊಂಡು ಹತ್ತು ರೂಪಾಯಿಲೇ ನಿಮ್ ಕೆಲಸ ಮುಗಿಸ್ಕೊಬಿಡ್ತೀರಾ ಅಂತಾರೆ. ನಮ್ಮೂರಿನ ಬಗ್ಗೆ ಈ ರೀತಿ ತಿಳ್ಕೊಂಡಿರೋರ್ಗೆ, ಈ ರೀತಿ ಮಾತಾಡ್ದವ್ರಿಗೆಲ್ಲ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಕೊಳ್ಳೇಗಾಲದಲ್ಲಿರೋರು ಜೇಬಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಕೆಲಸ ಮುಗಿಸ್ಕೋತಾರೆ ಅನ್ನೋದಾದ್ರೆ, ಇನ್ನು ಎಷ್ಟೋ ಊರುಗಳಲ್ಲಿ ಏನೇನೋ ಫೇಮಸ್ ಇರುತ್ತೆ. ಅಂದ್ರೆ ಇಲ್ಲಿ ನಾನು ಯಾವ ಊರ ಹೆಸರು ಕೂಡ ಎತ್ತಲ್ಲ, ನಿಮ್ಗೆ ಒಂದು ಎಕ್ಸಾಂಪಲ್ ಮೂಲಕ ತಿಳಿಸ್ತೀನಿ. ಈಗ ನೀವ್ ಹೇಳೋ ಪ್ರಕಾರನೇ ಬರ್ತೀನಿ. ಒಂದೂರಲ್ಲಿ ಒಂದ್ ಸ್ವೀಟು ಫೇಮಸ್ ಆಗಿದ್ರೆ ಆ ಊರಲ್ಲಿ ಇರೋರೆಲ್ಲ ಸ್ವೀಟ್ ಮಾರ್ತಾರೇನೋ, ಆ ಊರಲ್ಲಿ ಇರೋ ಜೋಬಿಲೆಲ್ಲ ಸ್ವೀಟ್ ಇಟ್ಕೊಂಡು ತಿರ್ಗಾಡ್ತಾರೇನೋ ಅಂತ ಕೇಳ್ದಂಗಾಯ್ತು ನಿಮ್ಗಳ ಮಾತಿನ ಅರ್ಥ. ಈಗ ನೀವು ತಿಳ್ಕೊಂಡಿರೋದಕ್ಕೆ ನಾನು ಕ್ಲಾರಿಟಿ ಕೊಡ್ತೀನಿ. ಆ ಊರಿನ ಫೇಮಸ್ ಸ್ವೀಟು ನಿಮ್ಗೆ ಬೇಕು ಅಂತಂದ್ರೆ ಅದನ್ನ ಮಾಡೋಕೆ ಅಂತಾನೆ ಒಂದು ಸಪ್ರೇಟ್ ಜಾಗ ಇರುತ್ತೆ, ಅದು ಅಲ್ಲಿ ಮಾತ್ರ ಫೇಮಸ್ಸು. ಆ ಸ್ವೀಟ್ನ ನೀವು ಅಲ್ಲಿ ಮಾತ್ರ ಹೋಗಿ ತಗೋಬೇಕು, ಆಗ ನಿಮ್ಗೆ ಆ ಸ್ವೀಟ್ ಸಿಗುತ್ತೆ. ಅದನ್ನ ಬಿಟ್ಟು ಆ ಊರಲ್ಲಿ ಇರೋರೆಲ್ಲ ಸ್ವೀಟ್ ಮಾಡೋದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ, ಆ ಊರಲ್ಲಿ ಇರೋರೆಲ್ಲ ಸ್ವೀಟ್ ಮಾಡ್ತಾರೆ, ಆ ಊರಲ್ಲಿ ಇರೋ ಜೋಬಿಲೆಲ್ಲ ಸ್ವೀಟ್ ಇರುತ್ತೆ ಅಂತ ತಿಳ್ಕೊಳ್ಳೋದು ನಿಮ್ ತಪ್ಪು. ಆ ವ್ಯಕ್ತಿ ಆ ಊರಲ್ಲಿ ಇದ್ದಾನೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಆ ವ್ಯಕ್ತಿಗೆ ಸ್ವೀಟ್ ಮಾಡೋದ್ ಗೊತ್ತಾ, ಅವನ ಹತ್ರ ಯಾವಾಗ್ಲೂ ಆ ಸ್ವೀಟ್ ಇಟ್ಕೊಂಡು ತಿರ್ಗಾಡ್ತಿರ್ತಾನ ಅಂತ ಕೇಳ್ದಂಗಾಯ್ತು ನಮ್ಮೂರವ್ರ ಪರಿಸ್ಥಿತಿ. ಹಂಗೆ ಮಾಟ ಮಂತ್ರನ ಎಲ್ಲಿ ಮಾಡ್ತಾರೋ ಅಲ್ಲಿ ಮಾತ್ರ ಹೋಗಿ ಕೇಳ್ಬೇಕು, ಮಾಡಿಸ್ಬೇಕು. ಅದನ್ ಬಿಟ್ಟು ಕೊಳ್ಳೇಗಾಲದಲ್ಲಿ ಇರೋರೆಲ್ಲ ಮಾಟ ಮಂತ್ರದ ಬಗ್ಗೆ ತಿಳ್ಕೊಂಡಿರಲ್ಲ, ಎಲ್ಲಾರು ಜೊತೆಲಿ ಜೋಬಿಲ್ ನಿಂಬೆಹಣ್ಣು ಇಟ್ಕೊಂಡು ತಿರ್ಗಾಡಲ್ಲ. ಅರ್ಥ ಆಗಿರುತ್ತೆ ಅನ್ಕೋತೀನಿ. ಇನ್ನು ನಮ್ಮೂರಿನ ಹೆಸರು ಹಾಳು ಮಾಡೋಕೆ ಅಂತ ಇನ್ನೂ ಒಂದಷ್ಟು ಜನ ಉಟ್ಕೊಂಡಿರ್ತಾರೆ. ನಮ್ಮೂರಿನ ಹೆಸರು ಹೇಳ್ಕೊಂಡು ಬೇರೆ ಊರಲ್ಲಿ ತಮ್ ತಮ್ ಬೇಳೆಗಳನ್ನ ಬೇಯಿಸ್ಕೊತಾರೆ. ದೊಡ್ಡದಾಗಿ ಬೋರ್ಡು, ಕೊಳ್ಳೇಗಾಲದ ಪಂಡಿತರು, ಅಂತ ವಿದ್ಯೆ ಕಲ್ತಿರೋರು, ಇಂಥ ವಿದ್ಯೆ ಕಲ್ತಿರೋರು, ಅದ್ರಲ್ ಪ್ರವೀಣರು, ಇದ್ರಲ್ ಪ್ರವೀಣರು, ಮಹಾನ್ ಪಂಡಿತರು, ಏನ್ ದೊಡ್ಡ ಡಾಕ್ಟರೇಟ್ ಪ್ರಶಸ್ತಿ ತಗೊಂಡಿರೋರಂಗೆ. ಅದ್ರಲ್ಲಿ ಬೇರೆ ಬೋರ್ಡಲ್ಲಿ ಸಣ್ಣ ಸಣ್ಣ ಪಾಯಿಂಟ್ ಲೀಸ್ಟ್ಗಳು, ಅವಳನ್ನ ಇವನ ಹತ್ರ ಸೇರ್ಸೋಕೆ, ಇವನ್ನ ಅವಳ ಹತ್ರ ಸೇರ್ಸೋಕೆ, ಇಬ್ರು ಕಿತ್ತಾಕಕ್ಕೆ, ಇಬ್ರು ಸೇರ್ಸಕ್ಕೆ, ಅಣ್ಣ ತಮ್ಮಂದ್ರು ಜಾಗದ ಜಗಳಕ್ಕೆ, ಒಂದ ಎರಡ ಯಪ್ಪ ಎಲ್ಲದಕ್ಕೂ ಪರಿಹಾರ ಇಟ್ಕೊಬಿಟ್ಟಿರ್ತಾರೆ. ಇಂಥ ಅವ್ರ ಇವ್ರ ಮನೆ ಹಾಳ್ ಮಾಡಿ ಅವ್ರುಗಳು ಹೊಟ್ಟೆ ತುಂಬಿಸ್ಕೊಳಕ್ಕೆ ನಮ್ಮೂರ ಹೆಸ್ರನ್ನ ಹಾಳ್ ಮಾಡ್ತಾರೆ. ಸರಿ, ಈಗ ನೀವ್ ಹೇಳ್ದಂಗೆ ಕೊಳ್ಳೇಗಾಲದಲ್ಲಿ ಮಾಟ ಮಂತ್ರ ಮಾಡೋರು ಇದ್ರೆ ಅಲ್ಲಿಗೆ ಹೋಗಿ ಅವ್ರ ಹತ್ರ ಹೋಗಿ ಮಾಟ ಮಂತ್ರ ಮಾಡಿಸ್ಕೊಳ್ಳಿ. ಏನೇ ಪ್ರಖ್ಯಾತಿ ಇದ್ರು ಅವರು ಕೊಡಿ. ಅದನ್ ಬಿಟ್ಟು ನಮ್ಮೂರ್ಗೆ ಯಾಕೆ ಕೊಡ್ತೀರಾ? ನಮ್ಮೂರಿನ ಜನಗಳನ್ನೆಲ್ಲ ಆಡ್ಕೊಂಡು ಯಾಕೆ ಅಣಗಿಸ್ತೀರಾ? ನೀವೆಲ್ಲ ಅನ್ಕೊಂಡಂಗೆ ನಿಜವಾಗ್ಲೂ ಮಾಟ ಮಂತ್ರ ಮಾಡೋದು ನಮ್ಮೂರುಗಳಲ್ಲ. ನಾನೇ ನನ್ನ ಕಣ್ಣಾರ ಎಷ್ಟೋ ಹಳ್ಳಿಗಳಲ್ಲಿ ನೋಡಿದೀನಿ, ಸಿಟಿಗಳಲ್ಲಿ ನೋಡಿದೀನಿ. ಈ ಅಮಾವಾಸ್ಯೆ ಬಂತು ಅಂತಂದ್ರೆ ಮೂರ್ ದಾರಿ ಹೋಗೋ ಕಡೆ ಮೊಟ್ಟೆ ಹೊಡೆಯೋದು, ಈ ಕಾಯಿಗಳಿಗೆ ಅರ್ಶಿನ ಕುಂಕುಮ ಬಳ್ದು ಕಲರ್ ಕಲರ್ ದಾರಗಳು ಸುತ್ತಿ ಕಾಯಿನಲ್ಲಿ ಇಟ್ಬಿಟ್ಟು ಮೇಲ್ ಕಲ್ಲೆತ್ತ ಹಾಕ್ಬಿಟ್ಟು ಹೋಗೋದು, ಮಡ್ಕೆಗಳು ಒಡೆಯೋದು, ನಿಂಬೆಹಣ್ಣು ತುಳಿಯೋದು, ಇಂಥವೆಲ್ಲ ನಾನೇ ಎಷ್ಟು ನೋಡಿದೀನಿ ಗೊತ್ತಾ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ. ಬಂದ್ ನಮ್ಮೂರಲ್ಲಿ ನೋಡ್ರಿ ರೋಡ್ಗಳು ಎಷ್ಟು ನೀಟಾಗಿರ್ತವೆ ಅಂತ. ಇದನ್ನೆಲ್ಲ ನಾನು ಕೆಲವೊಂದು ಊರುಗಳಲ್ಲಿ ನೋಡಿದೀನಿ. ಆದ್ರೆ ಊರಿನ ಹೆಸರುಗಳು, ಹಳ್ಳಿಗಳ ಹೆಸರೆಲ್ಲ ಹೇಳಕ್ ಹೋಗಲ್ಲ. ನಮ್ಗಿಲ್ಲಿ ಅಂತ ಯೋಚನೆಗಳು ಕೂಡ ಬಂದಿರಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಮಾಟ ಮಂತ್ರ ಅನ್ನೋದು ನಮ್ಮ ತಲೆಯಲ್ಲೇ ಇರಲ್ಲ. ಇದೆಲ್ಲ ಹಳ್ಳಿಗಳಿಗಿಂತ ಸಿಟಿಗಳಲ್ಲೇ ಬೇಜಾನು. ಅದಕ್ಕೆ ಎಲ್ಲ ಕಡೆ ಉಟ್ಕೊಂಡಿರೋದು ಸಿಟಿಗಳಲ್ಲಿ ನಮ್ಮೂರ ಹೆಸರು ಹೇಳ್ಕೊಂಡು. ಸರಿ, ಈಗ ನೀವ್ ಹೇಳ್ದಂಗೆ ನಮ್ಮೂರಲ್ಲಿ ಹಂಗೆಲ್ಲ ಮಾಟ ಮಂತ್ರ ಮಾಡೋರು ಇದ್ರೆ ಕೊಳ್ಳೇಗಾಲದಲ್ಲಿ ಯಾರು ಬಡವರೇ ಇರ್ತಿರ್ಲಿಲ್ಲ ಗುರು. ನಮ್ ಕೊಳ್ಳೇಗಾಲದಲ್ಲಿ ಇರೋರೆಲ್ಲ ಮಾಟ ಮಂತ್ರ ಕಲ್ತ್ಕೊಂಡು ಜೇಬಲ್ ನೀವ್ ಹೇಳ್ತಿರಲ್ಲ ಹಂಗೆ ಒಂದೊಂದ್ ನಿಂಬೆಹಣ್ಣು ಇಟ್ಕೊಂಡು ಒಂದೊಂದ್ ದಿನ ಒಂದೊಂದ್ ಮನೆ, ಯಾರ್ಯಾರ ಮನೇಲಿ ದುಡ್ಡು ಜಾಸ್ತಿ ಇಟ್ಟಿರ್ತಾರೋ ಅವ್ರ ಮನೆಗೆಲ್ಲ ನುಗ್ಗೋದು. ಆ ನಿಂಬೆಹಣ್ಣು ತಗೊಂಡು ಅವ್ರ ಮುಂದೆ ನೀವ್ ಹೇಳ್ತಿರಲ್ಲ ನಿಂಬೆಹಣ್ಣು ತಗೊಂಡು ಮಂತ್ರ ಹೇಳ್ಬಿಟ್ರೆ ಕೆಲಸ ಮುಗಿಸ್ಕೊಬಿಡ್ತಾರ ಅಂತ, ಹಂಗೆ ನಿಂಬೆಹಣ್ಣು ತಗೊಂಡು ಹೋಗ್ಬಿಟ್ಟು ಮಂತ್ರ ಹೇಳ್ಬಿಟ್ಟು ಎಲ್ಲ ದೋಚ್ಕೊ ಬರೋದು. ಯಾರ್ಯಾರು ದೊಡ್ಡ ದೊಡ್ಡ ಶ್ರೀಮಂತರವರೋ ಅಂಥವ್ರೆಲ್ಲ ತಾವಾಗೆ ಬಂದು ತಮ್ಮ ಆಸ್ತಿನ ಅವ್ನಿಗೆ ಬರ್ಕೊಟ್ಬಿಟ್ಟು ಹಂಗೆ ನಾವೇ ಮಾಟ ಮಾಡಿಸ್ಕೊತಿದ್ವಪ್ಪ. ನಾವೆಲ್ಲ ಹೆಂಗಿರ್ತಿದ್ವಿ ಗೊತ್ತಾ? ಹಂಗೇನಾರು ಆಗ್ಬಿಟ್ಟಿದ್ರೆ ನಮ್ಮ Kollegala ಹಿಂಗಿರ್ತಿರ್ಲಿಲ್ಲ. Kollegala ಅಮೇರಿಕಾ ಆಗಿರೋದು. ನಮ್ಮೂರಿನ ರೋಡ್ ರೋಡಲ್ಲೂ B M W, R D, Benz, Rolls Royce, Lamborghini ಬರೀ ಇಂಥ ಕಾರ್ಗಳೇ ತಿರ್ಗಾಡವು. ಪ್ರತಿ ಏರಿಯಾಗಳಿಗೂ ಈ ದುಬೈ ಇಲ್ವಾ ಬುರ್ಜ್ ಖಲೀಫಾ, ಆ ಥರ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇರ್ತಿದ್ವು. ಈ ಸೂಪರ್ ಫಿಲಮಲ್ಲಿ ಉಪೇಂದ್ರ ಅವ್ರು ತೋರಿಸಿಲ್ವಾ ಫಾರಿನ್ ಅವ್ರನ್ನ ಮನೆ ಕೆಲ್ಸಕ್ಕೆ ಇಟ್ಕೊಳಂಗೆ, ನಮ್ಮೂರಲ್ಲಿರೋರ್ ಮನೆಗಳಲ್ಲೆಲ್ಲ ಫಾರಿನರ್ಸ್ಗಳು ಕೆಲ್ಸಕ್ಕೆ ಇರ್ತಿದ್ರು. ಹಂಗಾಗ್ಬಿಟ್ಟಿರೋ ಲೈಫ್ ಮಸ್ತ್ ಇರೋದಲ್ವಾ? ಕಷ್ಟಪಟ್ಟು ದುಡಿಬೇಕು ಅನ್ನೋ ಟೆನ್ಷನ್ನೇ ಇರ್ತಿರ್ಲಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಲೈಫು ಮಸ್ತಾಗಿರೋದು. ದುಡ್ಡು ಖಾಲಿ ಆಯ್ತಾ, ಕೂತ್ಕೋ, ನಿಂಬೆಹಣ್ಣು ಹತ್ಕೋ, ಮಂತ್ರಸ್ಕೋ, ದುಡ್ಡಿರೋ ತಂದು ಕೊಡಂಗೆ ಮಂತ್ರಸ್ಕೊಬಿಡು. ಬಿಲಿನಿಯರ್ಸ್ಗಳಾಗ್ಬಿಡ್ತಿದ್ವು ಎಲ್ಲ. ನೀವೆಲ್ಲ ಅನ್ಕೊಳಂಗೆ Kollegalaದಲ್ಲಿ ಹಂಗೆ ಮಾಟ ಮಂತ್ರ ಇದ್ರೆ ನಾವ್ ಯಾಕಪ್ಪ ಹಿಂಗೆ ಕಷ್ಟಪಡ್ಬೇಕಾಗಿತ್ತು? ಈ ಕೂಲಿ ಕೆಲಸ, ಈ ಕಷ್ಟದ ಜೀವನ ಎಲ್ಲ ಯಾರಿಗಿರ್ತಿತ್ತು? ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಮತ್ತೆ ಕೊನೆಯದಾಗಿ ನಾನು ಒಬ್ಬ ಯೂಟ್ಯೂಬರ್ ಆಗಿ ಯೂಟ್ಯೂಬರ್ಸ್ಗಳಿಗೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಮ್ಮ ಊರಿನ ಬಗ್ಗೆ ಯಾರು ಕೂಡ ಅಪಪ್ರಚಾರ ಮಾಡಬೇಡಿ. ನಾನು ಸುಮಾರು ವಿಡಿಯೋಗಳು ನೋಡಿದ್ದೀನಿ. Kollegala ಅಂತಂದ್ರೆ ಮಾಟ ಮಂತ್ರ ಬಿಟ್ರೆ ಇನ್ನೇನು ಬರಲ್ಲ ಯಾರ ಬಾಯಲ್ಲೂ. ಆ ತಮ್ನೇಲ್ಗಳು ಕೇಳ್ಬೇಕಾ, Kollegala ಅಂದ್ರೆ ಮಾಟ ಮಂತ್ರ ಬಿಡ್ರಿ, ಅವನ್ನೆಲ್ಲ ಬಿಟ್ಬಿಡಿ. ನಮ್ಮನ್ನು ಕೂಡ ಎಲ್ಲ ಊರಿನವ್ರ ಥರ ನೋಡಿ ಸ್ವಾಮಿ. ಯಾರೋ ಒಬ್ಬ ಎಲ್ಲೋ ಕೂತ್ಕೊಂಡು ಮಾಡೋ ಕಚಡ ಕೆಲ್ಸಕ್ಕೆ ಅದನ್ನೆಲ್ಲ ಊರಲ್ಲಿರೋರ್ ತಲೆಗೆಲ್ಲ ಯಾಕ್ರಿ ಹೇಳ್ತೀರಾ? ನಾನ್ ನಿಮ್ಮನ್ ಕೇಳ್ಕೊಳ್ಳೋದು ಇಷ್ಟೇ, ಈಗ ಒಬ್ಬ ವ್ಯಕ್ತಿ ಆ ಊರಲ್ಲಿ ಇದ್ದಾನೆ ಅಂತ ಅವನ್ನ ಜನಗಳ ಮುಂದೆ ರೇಗ್ಸಿದ್ರೆ ಅವ್ನ್ಗೆ ಎಷ್ಟು ಹರ್ಟ್ ಆಗಲ್ಲ, ಎಷ್ಟು ಬೇಜಾರಾಗಲ್ಲ. ಇದೆಲ್ಲ ನಾನ್ ಅನುಭವಿಸಿದೀನಿ. ನಾನೇ ಬೇರೆ ಊರಿಗೆ ಹೋದಾಗ ಎಷ್ಟೊಂದ್ ಜನ ನನ್ನ ರೇಗ್ಸಿದಾರೆ ಗೊತ್ತಾ? ನೀವು ನಿಮ್ ಖುಷಿಗೋಸ್ಕರ ಇನ್ನೊಬ್ಬನ್ನ ರೇಗಿಸ್ಬಿಡ್ತೀರಿ ಎಲ್ಲರ ಮುಂದೆ. ಅದರಿಂದ ಅವ್ರ ಮನ್ಸಲ್ಲಿ ಎಂತ ಪ್ರಭಾವ ಬೀಳುತ್ತೆ ಗೊತ್ತಾ? ಇಷ್ಟು ವರ್ಷ Kollegala ಅಂತಂದ್ರೆ ಬರೀ ರೇಗಿಸ್ತಾನೆ ಇದ್ರಿ, ಅದ್ರ ಬಗ್ಗೆ ಕೊಂಕು ಮಾತ್ಗಳನ್ನೇ ಆಡ್ತೀರಿ. ಇದೇ Kollegalaದ ಬಗ್ಗೆ ಒಳ್ಳೆ ಮಾತಾಡೋ ಟೈಮ್ ಕೂಡ ಬಂದೇ ಬರುತ್ತೆ. ಯಾಕಂದ್ರೆ ಕರ್ಮ ರಿಟರ್ನ್ ಆಗೇ ಆಗುತ್ತೆ. ನಮ್ Kollegalaನ ಬರೀ ನೆಗೆಟಿವ್ ಆಗೇ ನೋಡ್ತಿದ್ದ ಜನಗಳ ಬಾಯಲ್ಲೇ ಪಾಸಿಟಿವ್ ಆಗಿ ಮಾತು ಬಂದೇ ಬರುತ್ತೆ. ನಾನು ಒಂದಷ್ಟು ದಿನ ನಮ್ಮೂರು Kollegala ಅಂತ ಹೇಳ್ಕೊಳಕ್ಕೆ ತುಂಬಾ ನಾಚಿಕೆ ಪಡ್ತಿದ್ದೆ. ಆದ್ರೆ ಈಗ ನಾಚಿಕೆ ನನ್ಗಿಲ್ಲ. ಯಾಕಂದ್ರೆ ನನಗ್ ಗೊತ್ತು, Kollegalaಕ್ಕೆ ಬಂದಿರೋ ಕೆಟ್ಟ ಹೆಸರು ನಾಳೆ ಇದು ಉಲ್ಟಾ ಆಗೇ ಆಗುತ್ತೆ. ಈಗ Kollegala ಅಂದ್ರೆ ಕೊಂಕಲ್ ಮಾತಾಡ್ತಿರೋರಲ್ಲ, ಮುಂದೆ ಒಂದಿನ Kollegalaದವ್ರು ಅಂತ ಹೇಳಿದ್ರೆ ಕರ್ದು ಮಾತಾಡ್ಸ್ಬೇಕು ಅಂತ ದಿನ ಬಂದೇ ಬರುತ್ತೆ.